ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸೋಮವಾರ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ, ಯಾಕೆಂದರೆ ನಿನ್ನೆ ಎಲ್ಲ ದೋಸೆಗೆಲ್ಲ ರುಬ್ಬಿಟ್ಟಿದ್ದೆ ಅಲ್ಲ, ಮಗನಿಗೋಸ್ಕರ ಆಲೂಗೆಡ್ಡೆ ಪಲ್ಯ ಅವನಿಗೆ ತುಂಬ ಇಷ್ಟ. ನನಗಿಷ್ಟ ಇಲ್ಲವಾ ಅಂತಲ್ಲ, ನನಗೂ ಇಷ್ಟನೇ. ಹಾಗಾಗಿ ಪಲ್ಯ ಮಾಡ್ತಾಯಿದ್ದೀನಿ. ಮನೆಯವ್ರಿಗೋಸ್ಕರ ಚಟ್ನಿ, ಏಕೆಂದರೆ ಮನೆಯವರು ಆಲೂಗೆಡ್ಡೆ ಎಲ್ಲ ತಿನ್ನೋದಿಲ್ಲ. ಆಲೂಗೆಡ್ಡೆ, ಬದನೆಕಾಯಿ, ಕೆಲವು ಕೆಲವೊಂದು ಕಾಳುಗಳನ್ನು ತಿನ್ನೋದಿಲ್ಲ. ಅವರೆಕಾಳಾಗಿರ್ಬೋದು, ಬಟಾಣಿ ಆಗಿರ್ಬೋದು, ಅಲಸಂದೆ ಆಗಿರ್ಬೋದು, ಕಡಲೆಕಾಳು ಆಗಿರ್ಬೋದು, ಇದು ಯಾವುದನ್ನು ತಿನ್ನೋದಿಲ್ಲ. ತುಂಬ ಸೂಕ್ಷ್ಮ ಅವರು. ಯಾಕೆ ಅಂತಂದರೆ ನನಗಿಷ್ಟ ಆಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅವರಿಗೋಸ್ಕರ ಕಡಲೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಹುರ್ಗಡ್ಲೆ ಚಟ್ನಿ ಮಾಡಿಕೊಟ್ಬಿಡೋಣ ಅಂತ ಆಲೂಗೆಡ್ಡೆ ಬೇಯಿಸಿ ಸುಪ್ಪ ಸಿಪ್ಪೆ ತೆಲ್ ತೆಗೆದು ಇಡ್ತಾಯಿದ್ದೀನಿ. ಈ ಆಲೂಗೆಡ್ಡೆನ ಸಣ್ಣದಾಗಿ ಹೆಚ್ಚಿಬಿಟ್ಟು ಅಥವಾ ಉಂಡೆ ಆಲೂಗೆಡ್ಡೆ ಮಧ್ಯದಲ್ಲಿ ಎರಡು ಬೀಟ್ ಮಾಡಿಬಿಟ್ಟು ಸ್ಟೀಮಲ್ಲಿ ಬೇಯಿಸಿ ಪಲ್ಯ ಮಾಡಿದ್ರೆ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆದರೆ ಏನು ಮಾಡೋದು, ಒಂದು ಎರಡು ಮೂರು ಸಲ ಮಾಡಿದ್ದೀನಿ ಅದೇ ಥರನೇ. ಮರೆತು ನೀರೊಳಗಡೆ ಹಾಕಿ ಕುಕ್ಕರೊಳಗಡೆ ಹಾಕ್ಬಿಟ್ಟು ವಿಸಲ್ ತೆಗೆದ್ಮೇಲೆ ನೆನಪಾಯಿತು, ಏನು ಮಾಡೋಕ್ಕಾಗೋದಿಲ್ಲ, ನೆಕ್ಸ್ಟ್ ಸಲಿಂದ ಆ ಥರ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಹಾಗೆ ಸ್ನೇಹಿತರೆ, ಒಂದು ಕಮೆಂಟ್ಗೆ ಒಂದು ಉತ್ತರ. ಪ್ರಕಾಶ್ ಯಾದವ್ ಅಂತ ಒಂದು ಐ ಡಿಯಿಂದ ಕಮೆಂಟ್ ಹಾಕ್ತಾನೆ ಇರ್ತೀರ, ಬಟ್ ನಾನು ನಿಮ್ಗೆ ಹೇಳೋದು ಒಂದೇ ಒಂದು, ನಿಮ್ಮ ಡಿ ಪಿ ಬ್ಲ್ಯಾಕ್ ಇದೆ, ಆ ಕಾರಣಕ್ಕೋಸ್ಕರ ನಾನು ನಿಮ್ಮ ಐ ಡಿಗೆ ನಾನು ಯಾವುದೇ ಉತ್ತರ ಕೊಡ್ತಾ ಇಲ್ಲ. ನಿಮ್ಮ ಡಿ ಪಿನಲ್ಲಿ ದೇವ್ರ ಫೋಟೋನೋ ಇಲ್ಲ ನಿಮ್ದು ಯಾವ್ದಾದ್ರು ಫ್ಯಾಮ್ಲಿ ಫೋಟೋನೋ ಹಾಕಿ, ಅಟ್ಲೀಸ್ಟು ಒಂದು ಒಂದು ಫ್ಲವರ್ ಫೋಟೋನಾದರೂ ಹಾಕಿ. ಬ್ಲ್ಯಾಕ್ ಇರೋ ಹೈ I ಡಿಗಳಿಗೆ ಸಾಮಾನ್ಯವಾಗಿ ಉತ್ತರ ಕೊಡೋದು ನಮ್ಮಂಥ ಯೂಟ್ಯೂಬರ್ಸ್ಗೆ ಸ್ವಲ್ಪ ಭಯನೇ ಆಗುತ್ತೆ. ಹಾಗಾಗಿ ನಾನು ಉತ್ತರ ನಿಮ್ದು ಯಾವುದೇ ಒಂದು ಪ್ರಶ್ನೆಗಳಿಗೆ ನಾನು ಉತ್ತರ ಕೊಟ್ಟಿಲ್ಲ. ನೀವು ಹೇಳಿದ್ರಿ ಆಶ್ರಮಕ್ಕೆ ಹೋಗಿದ್ದೆ ಇವತ್ತು, ತುಂಬ ಪೂಜೆ ಎಲ್ಲ ಚೆನ್ನಾಗಿತ್ತು ಅಂತ. ಮನಸ್ಸು ಯಾಕೋ ಉತ್ತರ ಕೊಡಬೇಕು ಅಂತ ಹೇಳಿದ್ರು ಮನೆಯಲ್ಲಿ ಬೇಡ, ಬ್ಲ್ಯಾಕ್ ಇದೆ I D ಕೊಡೋಕ್ಕೆ ಹೋಗಬೇಡ, ಐ ಡಿನಲ್ಲಿ ಏನಾದರೂ ಫೋಟೋ ಏನಾದರೂ ಇದ್ದರೆ ಓಕೆನಮ್ಮ ಅಂತಂದರು. ಯಾಕೆಂದರೆ ನಿಮಗೆ ಗೊತ್ತಿದೆ ಏನೇನೆಲ್ಲ ತೊಂದರೆಗಳಾಗುತ್ತೆ ಅಂತ. ಆ ಕಾರಣಕ್ಕೋಸ್ಕರ ನಿಮ್ಮ ಐ ಡಿಗೆ ನಾನು ಯಾವುದೇ ರೀತಿ ರಿಪ್ಲೈ ಮಾಡ್ತಾಯಿಲ್ಲ ನಿಮ್ಮ ಕಮೆಂಟ್ಗಳಿಗೆ. ಏನಾದರೂ ನಿಮ್ಮದು ಯಾವ್ದಾದ್ರು ಫೋಟೋ ಇದ್ದರೆ, ನಿಮ್ಮ ನಿಮ್ಮದೇ ಫೋಟೋ ಅಂತಲ್ಲ, ಯಾವುದಾದ್ರೂ ಒಂದು ಫೋಟೋ, ದೇವ್ರ ಫೋಟೋ ಏನಾದರೂ ಇದ್ದರೆ ಖಂಡಿತ ಹಾಕಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಬ್ಲ್ಯಾಕ್ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಸ್ವಲ್ಪ ಮೊದಲು ಮೊದಲು ಭಯನೇ ಆಗುತ್ತೆ, ಅರ್ಥ ಆಯ್ತಾ? ಅದನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಹಾಗೆಯೇ ಆಲೂಗೆಡ್ಡೆ ಪಲ್ಯ ಮಾಡ ಮಾಡಾದಮೇಲೆ ತರಕಾರಿಗಳು ಎಲ್ಲನೂ ಇತ್ತು, ಸ್ವಲ್ಪ ಸ್ವಲ್ಪ ತರಕಾರಿ ಇತ್ತು, ಅದನ್ನೆಲ್ಲ ಹಾಕಿ ಬೇಳೆ ಸಾಂಬಾರು ಮಾಡಿಬಿಡೋಣ ಅಂತಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ತರಕಾರಿ ಬೇರೆ ತಗೊಂಡು ಬರಬೇಕು, ತರಕಾರಿ ಎಲ್ಲ ಖಾಲಿಯಾಗಿದೆ. ರೆಡಿ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ. ತೊಗರಿಬೇಳೆ ಮತ್ತು ಮಸೂರ ದಾಲೆಲ್ಲ ತೊಳೆದಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿದಿನವೂ ಬೇಗ ಎದ್ದು ಈ ಕೆಲಸಗಳನ್ನ ನಾನು ಮಾಡಿಕೊಳ್ಳೇಬೇಕು. ಎಷ್ಟು ಗಂಟೆಗೆ ಎದ್ದು ಹೇಳ್ತೀರಾ ಅಕ್ಕ ಅಂತ ಹೇಳ್ತಾಯಿದ್ರಿ.
ಮಾಮೂಲಿಯಾಗಿ ನಾನು ನಾಲ್ಕು ಗಂಟೆಗೆ ಎದ್ದೇಳ್ತೀನಿ. ಏನಾದರೂ ಹೊರಗಡೆ ಹೋಗೋ ಸಂದರ್ಭ ಬಂದರೆ ಇನ್ನೂ ಬೇಗ ಎರಡು ಗಂಟೆ ರಾತ್ರಿಗೆ ಎದ್ದರೂ ಎದ್ದೆ. ಯಾಕೆಂದರೆ ಮನೆ ಕೆಲಸ ಆಗಿ, ಸ್ನಾನ ಆಗಿ, ಪೂಜೆ ಆಗಿ, ತಿಂಡಿ ಆಗಿ, ನಾನು ಎಲ್ಲೇ ಹೊರಗಡೆ ಹೋದ್ರೂ ಬಾಕ್ಸಲ್ಲಿ ತಿಂಡಿ ತಗೊಂಡು ಹೋಗಲೇಬೇಕು. ಒಂದು ಪಕ್ಷ ಮಧ್ಯಾಹ್ನ ಹೋದರೆ ಮಧ್ಯಾಹ್ನದ ಊಟ ನನ್ನ ಬಾಕ್ಸಲ್ಲಿ ಇರಬೇಕು, ಬೆಳಗ್ಗೆ ಹೋದರೆ ಬೆಳಗ್ಗೆ ತಿಂಡಿ ಬಾಕ್ಸಲ್ಲಿರಬೇಕು. ಸರ್ವೇ ಸಾಮಾನ್ಯ ನಾನು ಹೋಟೆಲಲ್ಲಿ ಊಟ ತಿಂಡಿ ತಿನ್ನಲಿಕ್ಕೆ ಆಗಲಿ ಊಟ ಮಾಡಲಿಕ್ಕೆ ನಾನು ಇಷ್ಟಪಡೋದಿಲ್ಲ, ಆ ಕಾರಣಕ್ಕೋಸ್ಕರ. ಹಾಗೆ ತ ಬೇಳೆ ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದೆ. ಈ ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ದರಿಂದ ತರಕಾರಿನ ಪಾತ್ರೆನಲ್ಲಿ ಹಾಕಿ ಬೇಯಿಸ್ಲಿಕ್ಕೆ ಹೋಗಲಿಲ್ಲ. ಎಲ್ಲನೂ ಪ ಫಸ್ಟ್ ಬೇಳೆನ ಕುಕ್ಕರಲ್ಲಿ ಬೇಯಿಸ್ಕೊಂಡೆ, ಅದಾದಮೇಲೆ ತರಕಾರಿ ಹಾಕಿ ಒಂದು ವಿಸಲ್ ತೊಗೊಂಡೆ, ಏಕೆಂದರೆ ಬೇಗನೆ ಬೇಯ್ಕೊಂಬಿಡಲಿ ಅಂತ. ಅದಾದಮೇಲೆ ಮತ್ತೆ ಪಾತ್ರೆಯಲ್ಲಿ ಒಗ್ಗರಣೆ ಕೊಟ್ಕೊಂಡು ಉಪ್ಪು ಹುಳಿ ಖಾರನೆಲ್ಲ ಇದ್ರಲ್ಲಿ ಕುದಿಸ್ಕೊಂಡು ಇದೇ ಪಾತ್ರೆಗೆ ಬೇಯಿಸಿರೋ ಬೇಳೆ ಮತ್ತು ತರಕಾರಿ ಎಲ್ಲನೂ ಇದ್ರೊಳಗಡೆ ಹಾಕಿ ಚೆನ್ನಾಗಿ ಕುದಿ ಕುದಿಸ್ಕೊಂಡ್ರೆ ಸಾಕು, ಬೇಳೆ ಸಾಂಬಾರು ರೆಡಿಯಾಗುತ್ತೆ. ಹಾಗೆ ದೋಸೆಗೆ ಪಲ್ಯನೂ ರೆಡಿಯಾಗಿದೆ. ದೋಸೆ ಮಾತ್ರ ತುಂಬ ಚೆನ್ನಾಗಿತ್ತು. ಮೆಜರ್ಮೆಂಟ್ ಆವಾಗಲೇ ನಿಮಗೆ ತೋರಿಸಿದ್ದೀನಿ ನಾನು. ನಾನು ಎರಡು ಗ್ಲಾಸ್ ಅಕ್ಕಿನ ನೆನೆ ಹಾಕಿದ್ದಿದ್ದು, ಎರಡು ಗ್ಲಾಸ್ ಅಕ್ಕಿಗೆ ಎರಡು ಹಿಡಿ ಉದ್ದಿನ ಬೇಳೆ ಹಾಕಿದ್ದೀನಿ. ಮತ್ತು ಮೊನ್ನೆ ವಿಡಿಯೋದಲ್ಲಿ ನೀವು ನೋಡಿರ್ಬೋದು ದೋಸೆಗೆ ಯಾವ್ಯಾವ ರೀತಿ ಮೆಜರ್ಮೆಂಟಲ್ಲಿ ನಾನು ಹಾಕಿದ್ದೀನಿ ಅಂತ. ಖಂಡಿತ ನೀವು ನೋಡಿಲ್ಲ ಅಂದರೆ ಖಂಡಿತ ಹೋಗಿ ನೋಡಿ. ಪ್ರತಿ ಸಲನೂ ಕೇಳ್ತಾ ಇರ್ತೀರಾ ಎಷ್ಟು ಮೆಜರ್ಮೆಂಟಲ್ಲಿ ದೋಸೆ ಮಾಡಿದ್ದೀರಾ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಮಾಡಿರೋ ಅಂತಹ ದೋಸೆ ಏನಿದೆಯೋ, ದೋಸೆ ಕಲ್ಲಿದೆಯೋ ಅದು ಬಂದುಬಿಟ್ಟು ಅಲ್ಯೂಮಿನಿಯಮ್ದು. ಸುಮಾರು ಹದಿಮೂರು ಹದಿನಾಲ್ಕು ವರ್ಷನೇ ಆಯಿತು ಅದು ತೊಗೊಂಡು. ಹಾಗಾಗಿ ಅದು ತುಂಬಾ ಚೆನ್ನಾಗಿದೆ. ನನಗೆ ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ ಆಗಿಬಿಟ್ಟಿದೆ ಅದು. ಏನೇ ಹಾಕಿದ್ರೂ ಕಿತ್ತೋಗೋದಿಲ್ಲ, ಅದು ಎಂಥ ದೋಸೆನೇ ಹಾಕಲಿ ಕಿತ್ತೋಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಬೇಳೆ ಎಲ್ಲ ಒಂದು ವಿಸಲ್ಗೆ ತರಕಾರಿ ಎಲ್ಲ ಫಸ್ಟ್ ಬೇಳೆ ಬೇಯಿಸ್ಕೊಂಡಿದ್ದಲ್ಲ, ಒಂದು ವಿಸಲ್ಗೆ ತರಕಾರಿ ಎಲ್ಲ ಬೆಂದೋಗ್ಬಿಡ್ತು. ನನಗೆ ಈ ಥರ ಕುಕ್ಕರಲ್ಲಿ ತರಕಾರಿ ಬೇಯಿಸ್ಕೊಂಡು ಮಾಡೋದು ಇಷ್ಟ ಆಗೋದಿಲ್ಲ. ಆದರೆ ಇವತ್ತು ತುಂಬ ಕೆಲಸ ಇರೋದ್ರಿಂದ ಬೇಗ ಬೇಗನೆ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ನಮ್ಮ ಮನೆ ರೋಡೆಲ್ಲ ಸಿಕ್ಕಾಬಟ್ಟೆ ಹಗ್ದಾಕ್ಬಿಟ್ಟಿದ್ದಾರೆ. ಅದನ್ನೆಲ್ಲ ಏನೋ ಏನೋ ಟಾರ್ ಹಾಕಿಸ್ತೀನಿ, ಮತ್ತು ಇದೆಲ್ಲ ಚರಂಡಿ ಎಲ್ಲ ರೆಡಿ ಮಾಡಿಸ್ತೀವಿ ಅಂದ್ಬಿಟ್ಟು ಎಲ್ಲನ ಕಿತ್ತು ಕೂರಿಸಿದ್ದಾರೆ. ಧೂಳು ಅಂದರೆ ನಾನು ಯುಟಿಲಿಟಿ ಏರಿಯಾ ಕ್ಲೀನ್ ಮಾಡಿ ಒಂದು ಎರಡು ವರ್ಷ ಆಗಿದೆಯೇನೋ, ಆ ರೇಂಜು ಧೂಳು ಕೂತಿದೆ. ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಇವತ್ತು. ಎಷ್ಟೊತ್ತು ಕ್ಲೀನ್ ಮಾಡ್ತೀನೋ, ಎಷ್ಟೊತ್ತು ತಿಂಡಿ ತಿಂತೀನೋ, ಎಷ್ಟೊತ್ತು ಡ್ಯೂಟಿಗೆ ಹೊರಡ್ತೀನೋ ದೇವ್ರಿಗೊಬ್ಬನಿಗೆ ಗೊತ್ತು. ಆದಷ್ಟು ಬೇಗ ಎಲ್ಲ ಕೆಲಸ ಮುಗಿಸ್ಕೊಬೇಕು ಅಂದ್ಬಿಟ್ಟು ಬೇಗ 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 ಬೇಗನೆ ಎಲ್ಲ ಕೆಲಸ ಮಾಡ್ಕೊಳ್ತಾ ಇರ್ತೀನಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸೋಮವಾರ ಬೇರೆ ವಾರ ಮಾಡಬೇಕು, ಸಂಜೆ ಬಂದು ವಾರ ಮಾಡ್ಕೊಳ್ಳೋಣ, ಇಲ್ಲ ಮನೆಯವ್ರಿಗೆ ಸ್ವಲ್ಪ ದೀಪ ಹಚ್ಬಿಡಿ ಅಂತ ಹೇಳ್ಬಿಟ್ಟು ಹೋಗೋಣ ಅಂದ್ಕೊಂಡು ಬೇಗ ಬೇಗನೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಉಕ್ಕೇ ಬಂದಿಲ್ಲ, ಸ್ವಲ್ಪ ಸ್ವಲ್ಪ ಉಕ್ಕು ಬಂದಿತ್ತು. ಆದರೂ ತುಂಬ ಚೆನ್ನಾಗಿ ಅದ್ರ ಮೈ ಮೇಲೆಲ್ಲ ತೂತ ತೂತ ಬಂದಿತ್ತು, ಸ್ಮೂತಾಗಿ ಹೋಯಿತು ದೋಸೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಹಾಕಿರೋ ಮೆಜರ್ಮೆಂಟೆಲ್ಲ ಹಾಕಿ ಮಾಡಿ, ನಾನು ಆಗಲೇ ಒಂದು ಪಾವು ಅಕ್ಕಿಗೆ ಅರ್ಧ ಲೋಟ ಬೇಳೆ ಹಾಕಬೇಕು ಅಂತ ಇಲ್ಲ, ಒಂದು ಲೋ ಪಾವು ಅಕ್ಕಿಗೆ ಬಿಗಿಯಾಗಿ ಒಂದು ಹಿಡಿಯಷ್ಟು ಉದ್ದಿನ ಕಾಳು ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಜಾಸ್ತಿ ಆದ್ರೂ ಚೆನ್ನಾಗಿರೋದಿಲ್ಲ, ಬರೀ ಉದ್ದಿನ ಕಾಳು ವಾಸನೆ ಹೊಡೆಯುತ್ತೆ. ಆ ಕಾರಣಕ್ಕೋಸ್ಕರ ಅದರಲ್ಲೂ ಗ್ರೈಂಡರ್ ಏನಾರು ರುಬ್ಕೊಂಬಿಟ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ ದೋಸೆ. ಆದರೆ ನಾನು ಇವತ್ತು ಮಿಕ್ಸಿನಲ್ಲೇ ರುಬ್ಕೊಂಡಿದ್ದು ನಿನ್ನೆ ದಿನ. ಯಾಕೆಂದರೆ ನಾನಾಗಲೇ ಹೇಳಿದ್ನಲ್ಲ, ಕೆಲಸಗಳು ಬರ ಅರ್ಜೆಂಟ್ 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 ಅಂದ್ಕೊಂಡು ಈ ಥರ ಆಯಿತು. ಹಾಗೆ ಇವತ್ತು ವಿಚಾರದಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ನಿರೀಕ್ಷೆಗಳನ್ನು ಇಟ್ಕೊಂಡಿರ್ತೀವಿ. ನಾನು ಅವನ ಸಹಾಯ ಮಾಡಿದೆ, ಅವರು ನನ್ನ ಸಹಾಯ ಮಾಡಬೇಕು, ನಾನು ಅವಳು ಒಳ್ಳೇದು ಮಾಡಿದ್ದೀನಿ, ನಾನು ಅವಳು ನನಗೆ ಒಳ್ಳೇದು ಮಾಡಬೇಕು ಅಂತ. ಖಂಡಿತ ಜೀವನದಲ್ಲಿ ಹೆಣ್ಣಾಗಲಿ ಗಂಡಾಗಲಿ ನಿರೀಕ್ಷೆಗಳನ್ನು ಜಾಸ್ತಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ಲಿ ನಿರೀಕ್ಷೆ ಇರುತ್ತೋ ಅಲ್ಲಿ ನೋವು, ಕಣ್ಣೀರು, ಹತಾಶ ಭಾವನೆ ಎಲ್ಲ ಇರುತ್ತೆ. ಜೊತೆಗೆ ಆ ಸ್ನೇಹ ಸಂಬಂಧಗಳು ಬೇಗ ದೂರ ಆಗಿಬಿಡುತ್ತೆ. ನಿರೀಕ್ಷೆಗಳನ್ನು ಬಯಸಿ ಬಯಸದೇ ಸಹಾಯವನ್ನು ಮಾಡೋದನ್ನು ಕಲಿಬೇಕು. ನಿರೀಕ್ಷೆಯನ್ನು ನಾವು ಯಾವತ್ತು ಬಯಸ್ತೀವೋ ಆವತ್ತು ದಿನ ನಾವು ನೆಮ್ಮದಿಯಾಗಿರೋದಕ್ಕಾಗೋದಿಲ್ಲ. ಯಾವತ್ತು ನಾವು ನಿರೀಕ್ಷೆನ ಬಯಸ್ತೀವಿ ಗೊತ್ತಾ? ನಮ್ಮ ಕೈಯಲ್ಲಿ ಏನೂ ಆಗಲ್ಲ, ನಾ ಕುಗ್ಗೋಗ್ಬಿಟ್ಟೆ, ನನ್ನ ಕೈಲಿ ನಾನು ಇನ್ನು ಮುಂದೆ ನಡೆಯೋಕ್ಕಾಗೋದಿಲ್ಲ, ಆಲೋಚನೆ ಮಾಡೋಕ್ಕಾಗೋದಿಲ್ಲ, ಎಲ್ಲರ ಮುಂದೆನೂ ತಲೆ ಎತ್ತಕ್ಕಾಗೋದಿಲ್ಲ. ನನ್ನ ನಿಮ್ಮ ಮನಸ್ಸನ್ನು ಯಾವತ್ತು ಕುಗ್ಗಿಸ್ಕೋತಿರೋ ಆವತ್ತು ದಿನವೇ ನೀವು ಬೇರೆಯವರಿಂದ ನಿರೀಕ್ಷೆಯನ್ನು ಬಯಸೋದು. ನಮ್ಮ ಮನಸ್ಸಲ್ಲಿ ಯಾವತ್ತು ಧೈರ್ಯ ಇರುತ್ತೋ ಆವತ್ತು ದಿನ ನಾವು ಯಾರು ನಿರೀಕ್ಷೆಗೂ ನಾವು ಕಾಯೋದಿಲ್ಲ. ನಮ್ಮ ಜೀವನ ಹೇಗೆ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತಿರುತ್ತೆ. ಅಂತಹ ನಿರೀಕ್ಷೆ ಬರೋದಕ್ಕೆ ಏನು ಮಾಡಬೇಕು? ಖಂಡಿತವಾಗ್ಲೂ ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ನಿಮಿಷ ಎಷ್ಟು ಮುಖ್ಯ ಅಂತಂದರೆ, ಒಂದು ಮೊಬೈಲ್ ಕೈಯಲ್ಲಿ ಇಟ್ಕೊಂಡು ರೀಲ್ಸ್ಗಳು ನೋಡ್ತಾ, ವೀಡಿಯೋಗಳು ನೋಡ್ತಾ, ಸಾಂಗ್ಗಳು ಕೇಳ್ತಾ, ಫಿಲಮ್ಗಳು ನೋಡ್ತಾ, ಬೇಕಾಗಿರೋದು ಬೇಡದೇ ಇರೋವಂಥ ವೀಡಿಯೋಗಳು ನೋಡ್ತಾ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಅದರ ಬದಲಿಗೆ ಕೆಲವೊಂದು ತೀರ್ಮಾನಗಳನ್ನು ತಗೊಂಡು ಜೀವನನ ಬದಲಾಯಿಸ್ಕೊಬೋದು. ನಮ್ಮ ಲೈಫಲ್ಲಿ ನಿರೀಕ್ಷೆಗೂ ಮೀರಿದ್ದು ನಮ್ಮ ಲೈಫಲ್ಲಿ ಒಂದು ಪವಾಡನೇ ನಡೆದು ಬಿಡುತ್ತೆ. ಧ್ಯಾನದಿಂದ ನಾವು ಮಾಡ್ತಕ್ಕಂತಹ ಧ್ಯಾನ ಇದೆಯಲ್ಲ, ಅದಕ್ಕಿರೋ ಅಂಥ ಪವರ್ಫುಲ್ ಪವರ್ಫುಲ್ ಒಂದು ಶಕ್ತಿ ಇನ್ಯಾವುದಕ್ಕೂ ಇಲ್ಲ. ನಮಗೇನು ಬೇಕೋ ಅದನ್ನು ಪಡ್ಕೊಬಹುದು, ಏನು ಬೇಡವೋ ಅದನ್ನು ನಮ್ಮಿಂದ, ನಮ್ಮ ಜೀವನದಿಂದ, ನಮ್ಮ ಮನಸ್ಸಿನಿಂದ, ನಮ್ಮ ದೇಹದಿಂದ ನಾವು ಅದನ್ನು ಕಿತ್ತು ಬಿಸಾಕ್ಬೋದು. ನಿಜವಾಗ್ಲೂ ನಮ್ಮ ದೇಹಕ್ಕೆ ಎಷ್ಟೋ ಜಾಡ್ಯಗಳು ಅಂಟ್ಕೊಂಡಿದೆ. ಮನಸ್ಸಿಗೆ ಸಮ್ ದೇಹಕ್ಕೆ ಅಂಟ್ಕೊಳ್ಳದೆ ಇರೋ ಮನಸ್ಸಿಗೆ ಅಂಟ್ಕೋತು ಅಂದರೆ ದೇಹಕ್ಕೆ ಬಂದಂಗೆನೇ ಅದು. ಆ ಜಾಡ್ಯನ ಕಿತ್ತು ಬಿಸಾಕ್ಬಿಡ್ಬೋದು. ನಮ್ಮ ಲೈಫಲ್ಲಿ ನಾವು ಏನು ಬೇಕೋ ಅದನ್ನು ಪಡ್ಕೋಬೋದು. ವ್ಯಕ್ತಿಗಳಾಗಿರ್ಬೋದು, ಜೀವನದ ಜೊತೆಗೆ ಇರೋರಾಗಿರ್ಬೋದು, ಇಲ್ಲದೇರಾಗಿರ್ಬೋದು, ಕೆಲಸಗಳಾಗಿರ್ಬೋದು, ಏನೇ ಬೇಕಾದ್ರೂ ಪಡ್ಕೋಬೋದು, ಏನೇ ಬೇಡವಾದ್ರೂ ತೆಗೆದು ಬಿಸಾಕ್ಬೋದು. ಅದಕ್ಕೆಲ್ಲ ಧ್ಯಾನನೇ ಮೂಲ ಕಾರಣ. ಧ್ಯಾನಕ್ಕೆ ಅಷ್ಟೊಂದು ಶಕ್ತಿ ಇದೆ, ಅಷ್ಟೊಂದು ಮಹತ್ವವಿದೆ.
ನೀವೇನೂ ಇಲ್ಲ, ನಿಮ್ಮ ಮನಸ್ಸಿಗೆ ನೋವಾದಾಗ ನಿಮಗೇನಾದರೂ ದುಃಖ ಬರ್ತಾ ಇದೆ, ನನಗೆ ಯಾರೂ ಇಲ್ಲ, ನಾನು ಒಂಟಿ ಆಗೋದೆ, ಬೇರೆಯವರಿಂದ ನಾನು ತುಂಬ ನೋವಾಗ್ತಾ ಇದೆ, ನಾನೇನು ತಪ್ಪೇ ಮಾಡಿಲ್ಲ, ನಾನು ಇಷ್ಟೊಂದು ಅವಮಾನ ಪಡಬೇಕಾ, ನಾನೇನು ನಾನೇನು ಕಷ್ಟನೇ ಕೊಟ್ಟಿಲ್ಲ, ನನಗೆ ಇಷ್ಟೊಂದು ಕಷ್ಟ ಬರ್ತಾ ಇದೆಯಲ್ಲ ಅಂತಂದಾಗ ಜಸ್ಟು ನೀವು ಎಲ್ಲೇ ಕೂತ್ಕೊಂಡಿರಿ, ನಿಮ್ಮ ಉಸಿರಾಟದ ಮೇಲೆ ನಿಮ್ಮ ಗಮನ ಕೊಡಿ ಸಾಕು. ನೀವೇನು ಉಸಿರಾಟ ಮಾಡ್ತಿದ್ದೀರ ಅದರ ಗಮನ ಕೊಡಿ. ನಿಮ್ಮ ಲೈಫ್ ನೋಡಿ, ಏನು ಒಂದಿನ ಕಷ್ಟ ಆಗ್ಬೋದು, ಎರಡು ದಿನ ಕಷ್ಟ ಆಗ್ಬೋದು, ಮೂರನೇ ದಿನ ಕಷ್ಟ ಆಗ್ಬೋದು, ನಾಲ್ಕನೇ ದಿನ ಅದೇ ಉಸಿರಾಟ ನಿಮ್ಮನ್ನು ನೀವು ಕರ್ಕೊಂಡೋಗುತ್ತೆ, ಬಾ ನಾನಿದ್ದೀನಿ ಇಲ್ಲಿ ಅಂತ. ಅದರಲ್ಲಿರೋ ಖುಷಿ, ಅದರಲ್ಲಿರೋ ಆನಂದ, ಅದರಲ್ಲಿರ್ತಕ್ಕಂತಹ ಎಷ್ಟು ರಿಲೀಫ್ ಸಿಗುತ್ತೆ ಅಂತಂದರೆ ಹೇಳ್ಕೊಳಕ್ಕಾಗೋದೇ ಇಲ್ಲ. ಪ್ರತಿಯೊಂದು ಹೆಣ್ಣಲ್ಲೂ ಹೇಳೋದೊಂದೇ, ಟೈಮನ್ನ ವೇಸ್ಟ್ ಮಾಡೋದು ಬೇಡ, ಇರೋವಂಥ ಸ್ವಲ್ಪ ಸಮಯನ ನಮಗೋಸ್ಕರ ಬದುಕೊ ಉಳಿಸ್ಕೊಳ್ಳೋಣ. ಯಾಕಂದರೆ ಬದುಕು ನಮಗೋಸ್ಕರ ಇರೋದು ಅಲ್ವಾ? ನಮ್ಮ ಬದುಕು ನಾವೇ ಬದುಕಬೇಕು ಹೊರತು ಬೇರೆಯವರಲ್ಲ. ನಮ್ಮ ನೋವು ನಾವೇ ತಗೋಬೇಕು, ನಮ್ಮ ದುಃಖ ನಮ್ಮ ಸಂತೋಷನೂ ನಾವೇ ತಗೋಬೇಕು. ಹಾಗಾಗಿ ಬದುಕನ್ನು ನಮ್ಮ ಬದುಕನ್ನು ನಾವೇ ಬದುಕಬೇಕು. ಆ ಬದುಕಿ ಆ ಬದುಕನ್ನು ಸಂತೋಷವಾಗಿ ಇಟ್ಕೊಳ್ಳೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಲ್ವಾ? ಸಂತೋಷವಾಗಿ ಇಟ್ಕೊಳ್ಳೋದು ಪ್ರಯತ್ನ ಪಡೋಣ. ಪ್ರಯತ್ನ ಪಡ್ತಾ ಇದ್ದರೆ ಫಲ ಅಂತೂ ಖಂಡಿತ ಸಿಗುತ್ತೆ ಸ್ನೇಹಿತರೆ. ಬನ್ನಿ, ಎಲ್ಲ ಬಟ್ಟೆಗಳೆಲ್ಲ ಮಡಚಿಡ್ತಾ ಇದ್ದೀನಿ. ವಾಶ್ ಮಾಡಿ ಇಟ್ಬಿಟ್ಟಿದೆ. ಎರಡು ದಿನದ ಬಟ್ಟೆಗಳು ಹಾಗೆ ಇತ್ತು, ದಿಂಬಿನ ಕವರು, ಬೆಡ್ಶೀಟ್ಗಳು, ಆಮೇಲೆ ಹೊರಗಡೆ ಆ ಸೀರೆ ಬೇರೆಲ್ಲ, ಡ್ಯೂಟಿಗೆ ಹೋಗೋ ಸೀರೆಗಳು, ಹೊರಗಡೆ ಹೋಗಿದ್ದೆ ಆ ಸೀರೆಗಳೆಲ್ಲ ಇತ್ತು. ಎಲ್ಲನೂ ವಾಶ್ ಮಾಡಿ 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 ಹಾಗೆ ಇಟ್ಟಿದೆ. ಸ್ವಲ್ಪ ಹ್ಯಾಂಡ್ ವಾಶ್ ಇದೆ, ಇನ್ನು ಕೆಲವು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಆಲ್ರೆಡಿ ನಾನು ವಾಷಿಂಗ್ ಮಿಷಿನ್ ಹೊಸ್ದಾಗಿ ತೊಗೊಂಡಿದ್ದೀನಿ, I F B ಅವ್ರದ್ದು, ತುಂಬ ಚೆನ್ನಾಗಿದೆ ಮಾತ್ರ. ಅದಕ್ಕೆ ಹಾಕ್ಬಿಡ್ತೀನಿ, ತಲೆನೋವೇ ತಪ್ಪುತ್ತೆ. ಜೊತೆಗೆ ಇವಾಗೇನೋ ಬೇಸಿಗೆ ಪರವಾಗಿಲ್ಲ, ಮುಂದೆ ಬರೋ ಮಳೆಗಾಲಕ್ಕೆ ಮಾತ್ರ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಏನು ನಾವು ಏನು ಬೇಳೆಕಾಳು ಬೇಯಿಸೋಕ್ಕಾಗೋದಿಲ್ಲ. ಯಾಕೆ ಗೊತ್ತಾ? ಈ ಥರ ಬಟ್ಟೆಗಳ ಇದ್ರಂತೂ ಒಣಗೋದೇ ಇಲ್ಲ, ವಾರಗಟ್ಟಲೆ ಹಿಡಿಯುತ್ತೆ. ಹಾಗಾಗಿ ಇರಲಿ ಅಂದ್ಬಿಟ್ಟು ಮನೆಗೆ ಒಂದು I F ಬಿದು ವಾಷಿಂಗ್ ಮಿಷಿನ್ ತೊಗೊಂಬಿಟ್ಟೆ ಇರಲಿ ಅಂತ. ಅದರದ್ದು ಮುಂದೆ ಹಾಕ್ತೀನಿ ವೀಡಿಯೋನ, ನನಗೂ ಸ್ವಲ್ಪ ಟೈಮೇ ಇಲ್ಲ. ಇನ್ನು ಅಲ್ಲಿ ಬಟ್ಟೆ ಅಲ್ಲೇ, ಆ ಬ್ಲೌಸು ಸೀರೆ ಒಳ ಕಡೆ ಮತ್ತು ಪೆಟಿಕೋಟು ಅಷ್ಟೇ ಒಂದರೊಳಗಡೆ ಒಂದು ಹಾಕಿಟ್ಬಿಡ್ತೀನಿ, ತಕ್ಷಣವೇ ಸಿಗಬೇಕು. ಆ ಕಾರಣಕ್ಕೋಸ್ಕರ ಬದುಕಲ್ಲಿ ನಾವು ಅಂದ್ಕೊಂಡಿರೋ ಎಲ್ಲ ಸಿಗಬೇಕು ಅಂತಂದರೆ ಮನಸ್ಸಿದ್ರೆ ಮಾರ್ಗ ಅಂತಾರಲ್ಲ ಹಾಗೆ. ಯಾರಿಂದನೂ ನಿರೀಕ್ಷೆಯನ್ನು ಇಟ್ಕೊಂಬೇಡಿ, ಯಾರಿಂದನೂ ಏನನ್ನೂ ಬಯಸೋದಕ್ಕೆ ಹೋಗಬೇಡಿ. ನಿಮ್ಮ ಜೀವನಕ್ಕೆ ಏನು ಬೇಕೋ ಅದನ್ನು ಸೆಕ್ಯೂರ್ ಮಾಡಿಕೊಡಿ. ಒಬ್ಬ ವ್ಯಕ್ತಿ ನಮ್ಮ ಹತ್ರ ಹೆಣ್ಣಾಗಿರಲಿ ಗಂಡಾಗಿರಲಿ ನಮ್ಮ ಹತ್ರ ಬಂದು ಮಾತಾಡ್ತಾ ಇದ್ದಾರೆ ಅಂತಂದರೆ ನಮ್ಮಿಂದ ಏನು ಬೇಕಾದ್ರೂ ಬಯಸ್ಬೋದು, ಅದು ಒಳ್ಳೆಯದಾಗಿರ್ಬೋದು ಕೆಟ್ಟದಾಗಿರ್ಬೋದು. ಕೆಲವರು ಮನೆ ಉದ್ಧಾರ ಮಾಡುವಂಥ ಸ್ನೇಹಿತರು ಸಿಕ್ಕಿದ್ರೆ, ಇನ್ನು ಕೆಲವರು ನಮ್ಮನ್ನೇ ಯೂಸ್ ಮಾಡಿಕೊಂಡು ಇನ್ನೊಬ್ಬರನ್ನ ಮನೇನ ಹಾಳು ಮಾಡುವಂಥವ್ರು ಸಿಗ್ತಾರೆ. ಇನ್ನು ಕೆಲವರು ನಮ್ಮನ್ನು ಪಾತಾಳಕ್ಕೆ ತಗೊಂಡೋಗಿ ದೂಡೋರು ಅಂತೂ ಸಿಗ್ತಾರೆ. ಇನ್ನು ಕೆಲವರು ನಮ್ಮ ಮರ್ಯಾದೆನ ಮಾನ ಮರ್ಯಾದೆನ ಹರಾಜಾಕುವಂಥವ್ರು ಸಿಗ್ತಾರೆ. ಆದಷ್ಟು ಸ್ನೇಹನ ನೀವು ಏನಾದರೂ ಪಡಿಬೇಕು ಅಂತ ಇದ್ದಲ್ಲಿ ಅದ್ರ ಬಗ್ಗೆ ಕೂಲಂಕುಷವಾಗಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ನೀವು ಎಲ್ಲನೂ ಅರಿತು ನೀವು ಸ್ನೇಹನ ಮಾಡಿ. ಎಷ್ಟೋ ಸಲ ಸ್ನೇಹಿತರು ಸಿಗ್ಬೋದು, ಮೇಲ್ನೋಟಕ್ಕೆ ಒಂಥರ ಇರ್ತಾರೆ, ಒಳನೋಟಕ್ಕೆ ಒಂಥರ ಇರ್ತಾರೆ. ಮೇಲ್ನೋಟಕ್ಕೆ ತುಂಬ ಸಾಧು ಪ್ರಾಣಿಗಳು ಇರ್ತಾರೆ, ಒಳನೋಟದಲ್ಲಿ ರಾಕ್ಷಸ ಸ್ವರೂಪ, ಡೆವಿಲ್ ಥರ ಇರ್ತಾರೆ, ಕ್ರೂರ ಮೃಗಕ್ಕಿಂತ ಕಡಿಯಾಗಿರ್ತಾರೆ. ಅಂಥವ್ರ ಹತ್ರ ಹುಷಾರಾಗಿರಿ. ಬೆನ್ನಿಂದೆ ಚೂರಿ ಹಾಕೋದೇ ಗೊತ್ತಾಗೋದಿಲ್ಲ. ಆದರೆ ಅವ್ರ ಹತ್ರ ಹೇಗಿರಬೇಕು ಅಂತಂದರೆ ಬೆನ್ನಿನಲ್ಲಿ ಕೂದಲು ತೆಗೆದವರಾಗೆ ಮಾತಾಡಬೇಕು. ಕಮಲ ಕೆಸರಲ್ಲಿದ್ರೂ ಹೇಗೆ ಕೆಸರಂಟಲ್ವೋ ಅದೇ ತಿರಲ್ ಅದೇ ಥರನೇ ಸ್ನೇಹಿತರ ಥರನೇ ಇರಬೇಕು ಹೊರತು ಅವರಿಂದ ಆದಷ್ಟು ದೂರ ಇರಬೇಕು. ಅವ್ರ ಮಾತುಗಳನ್ನ ನಾವು ಮೋಡಿ ಖಂಡಿತ ಮೋಡಿ ಹೋಗಬಾರ್ದು. ಅಂಥವ್ರು ಹೇಗೆ ಅಂತಂದರೆ ನಮ್ಮ ಬದುಕು ಹಾಳಾಗುತ್ತೆ, ನಮ್ಮ ಜೀವನ ಹಾಳಾಗುತ್ತೆ, ಲಾಸ್ಟಿಗೆ ನಮ್ಮ ಜೀವನೇ ತೆಗೆದುಬಿಡ್ತಾರೆ. ನಮ್ಮ ಬದುಕು ನಮ್ಮನ್ನು ಯೂಸ್ ಮಾಡಿಕೊಂಡು ಒಬ್ಬರ ಬದುಕನ್ನು ಹಾಳು ಮಾಡುವಂಥ ಸ್ನೇಹಿತರಿದ್ದಾರಾ ಅಂತಂದರೆ ಖಂಡಿತ ಇದ್ದಾರೆ. ಅದು ನನ್ನ ಜೀವನದಲ್ಲಿ ನಡೆದಿದೆ. ಯಾರ್ದೋ ಮದುವೆಗೆ ನಿಲ್ಸೋಕ್ಕೋಸ್ಕರ ನನ್ನ ನನ್ನನ್ನು ಸ್ನೇಹಿತೆಯಾಗಿ ಪಡೆದಂಥವಳು ನನ್ನನ್ನು ಬಳಸ್ಕೊಂಡು ಆ ಮದುವೆ ನಿಲ್ಲಿಸು, ನಾನು ಅವಳಿಗೆ ಫ್ರೆಂಡು, ಅವಳ ಮಗಳು ಬ ಬೇರೆಯವ್ರು ನೋಡೋಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರು. ಲೆಕ್ಕ ಹಾಕ್ಕೊಳ್ಳಿ, ಫ್ರೆಂಡ್ ಮಗಳನ್ನ ಮದುವೆ ನಿಲ್ಲಿಸೋದಕ್ಕೆ ನನ್ನ ಹತ್ರ ಹೇಳ್ತಾ ಇದ್ದಾಳೆ ಅಂತ. ಆಕೆ ಗೊತ್ತಿಲ್ಲ ನಾನು ಇಂಥದಕ್ಕೆಲ್ಲ ಬರೋದಿಲ್ಲ ಅಂತ. ಲಾಸ್ಟಿಗೆ ಫೈನಲಾಗಿ ಸಾರಿ ಮೇಡಮ್, ನಾನು ಇಂಥದಕ್ಕೆಲ್ಲ ಇಲ್ಲ, ನೀವು ಬೇರೆಯವ್ರನ್ನ ನೋಡ್ಕೋಬೋದು, ನೀವು ಇಷ್ಟೊಂದು ಚೀಪ್ ಮೆಂಟಾಲಿಟಿ ಅಂತ ಒಂದು ಮೆಂಟಾಲಿಟಿ ಇರೋರು ಅಂತ ನನಗೆ ಗೊತ್ತಿರಲಿಲ್ಲ ಅಂತಂದೆ. ಬಟ್ ಅವತ್ತಿಂದ ಆಕೆ ನನ್ನಿಂದ ದೂರ ಆದರು. ನಾನು ಆ ಒಂದು ಮಾತು ಹೇಳಿದ್ನಲ್ಲ, ನಿಮ್ಮ ನಿಮ್ದು ಆಲೋಚನೆ ಮಾಡೋ, ಥಿಂಕ್ ಮಾಡೋದು ಎಷ್ಟು ಚೀಪ್ ಮೆಂಟಾಲಿಟಿ ಅಂತ, ಆ ಮಾತು ಆಕೆ ಮನಸ್ಸನ್ನು ಮುಟ್ತು. ಏಕೆಂದರೆ ಯಾವತ್ತು ನಮ್ಮ ಮಾನ ಮರ್ಯಾದೆಗೆ, ನಮ್ಮ ಬದುಕಿಗೆ ಬ್ಲ್ಯಾಕ್ ಮಾರ್ಕ್ ಅಂತ ಬರುತ್ತೋ ಅವತ್ತು ಯಾರು ಬಾಯಿ ಮುಚ್ಕೊಂಡು ಇಡಬೇ ಇರಬೇಡಿ. ಏಕೆಂದರೆ ನಮ್ಮ ಮಾನ ಅನ್ನೋದು ತುಂಬ ದೊಡ್ಡದು, ಅದನ್ನು ನಮ್ಮ ಕಳ್ಕೊಂಬಿಟ್ರೆ ಮತ್ತೆ ಪಡೆಯೋದಕ್ಕಾಗೋದಿಲ್ಲ. ಅದು ಯಾವತ್ತಿದ್ರೂ ಮೈನಸ್ ಆಗಿರುತ್ತೆ, ಪ್ಲಸ್ ಮಾರ್ಕ್ ಆಗೋದಿಲ್ಲ. ದುಡ್ಡು ಸಂಪಾದನೆ ಮಾಡ್ಬೋದು, ನೆಮ್ಮದಿನ ಧ್ಯಾನದಿಂದ ಸಂಪಾದನೆ ಮಾಡ್ಬೋದು, ಆರೋಗ್ಯನ ಆರೋ ಆರೋಗ್ಯವಾದ ಒಂದು ಆ ತರಕಾರಿ ತಿನ್ಕೊಂಡು ನಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡಿಕೊಂಡ್ರೆ ಆರೋಗ್ಯನೂ ಚೆನ್ನಾಗಿಟ್ಕೋಬೋದು. ಆದರೆ ಮಾನ ಮರ್ಯಾದೆ ಅಂತನ್ನೋದು ಒಂದು ಸಲ ಬಂದುಬಿಡಲಿ, ಖಂಡಿತ ಅದನ್ನು ತೆಗ್ದಾಕಕ್ಕೆ ಆಗಲ್ಲ. ಒಂದು ಹೆಣ್ಣು ಮಕ್ಕಳ ಒಬ್ಬಳು ಹೆಣ್ಮಗಳು ಸ್ನೇಹ ಮಾಡ್ತಿದ್ದೀವಿ ಅಂತಂದರೆ ಅವ್ರು ನೋಡೋದಕ್ಕೆ ಒಂಥರ ಇರ್ತಾರೆ, ಒಳಗೊಂದು ಹೊರಗೊಂದು ಅಂತಾರಲ್ಲ ಆ ಥರ ಇರ್ತಾರೆ. ಹುಷಾರು, ಯಾರ ಹತ್ರನಾದ್ರೂ ಮಾತಾಡ್ತಾ ಇದ್ದೀವಿ, ಸ್ನೇಹ ಮಾಡ್ತಾಯಿದ್ದೀವಿ ಅಂತಂದರೆ ನಿಮ್ಮ ಕೂಲಂಕುಷವಾಗಿ ನಿಮ್ದೆಲ್ಲ ಬಯೋಡೇಟಾನು ಹೇಳೋಕೆ ಹೋಗಬೇಡಿ ಅವ್ರ ಹತ್ರ. ಅದು ಆಸ್ತಿ ಆಗಿರ್ಬೋದು, ಒಡವೆಗಳದ್ದಾಗಿರ್ಬೋದು, ಗಂಡನ ಗಂಡ ನಿಮ್ಮನ್ನು ಪ್ರೀತಿಸೋದಾಗಿರ್ಬೋದು, ನಿಮ್ಮನ್ನು ಪ್ರೀತಿಯಿಂದ ಗಂಡ ನೋಡ್ಕೊಳ್ಳೋದಾಗಿರ್ಬೋದು, ನಿಮ್ಮ ಮಕ್ಕಳು ಏಳಿಗೆ ಆಗಿರ್ಬೋದು, ನಿಮ್ಮ ಗಂಡನ ಆಸ್ತಿ ಪಾಸ್ತಿ ಅವರು ಸಂಪಾದನೆ ಮಾಡೋದಾಗಿರ್ಬೋದು, ನಿಮ್ಮ ಗಂಡ ಹೆಂಡತಿಯ ಕುಚೇಷ್ಟೆಗಳು ಇರ್ತಾವಲ್ಲ, ಪ್ರೀತಿ ತುಂಬಿದ ಮಾತುಗಳು, ನಿಮ್ಮ ಸರಸ ಸಲ್ಲಾಪಗಳು, ಅದನ್ನೆಲ್ಲನೂ ಫ್ರೆಂಡ್ ಅಂತ ಹೇಳೋಕೆ ಹೋಗಬೇಡಿ.
ಯಾರೂ ಇಲ್ಲ ಫ್ರೆಂಡು. ನಿಮ್ಮ ತುಂಬ ಗುಡ್ ಫ್ರೆಂಡ್ ಯಾರು ಗೊತ್ತಾ ನಿಮಗೆ? ಪ್ರತಿಯೊಬ್ಬ ಮನುಷ್ಯನಿಗೂ ಅವ್ರ ಗಂಡ, ಅವ್ರ ಮಕ್ಕಳೇ. ಗಂಡ ಮಕ್ಕಳು ಬಿಟ್ಟರೆ ಯಾರೂ ಗುಡ್ ಫ್ರೆಂಡ್ ಇಲ್ಲ. ಗಂಡನಿಗಿಂತ ತುಂಬ ಒಳ್ಳೆ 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 ಫ್ರೆಂಡ್ ಬೇಕು ಅಂತಂದರೆ ನಿಜವಾಗ್ಲೂ ಅರವತ್ತು ವರ್ಷದ ಮುದುಕರು, ಎಂಟು ವರ್ಷದ ಒಳಗಡೆ ಇರೋ ಮಕ್ಕಳು, ಮಾತು ಬರುವಂತಹ ಮಕ್ಕಳು, ಎಂಟು ವರ್ಷದ ಒಳಗಡೆನೇ ಇರಬೇಕು ಅಂತ ಮಕ್ಕಳು, ಅಂಥವ್ರ ಹತ್ರ ಹೋಗಿ ನಿಮ್ಗೆ ಗುಡ್ ಫ್ರೆಂಡ್ ಅವರೇನೆ, ಯಾರೂ ಅಲ್ಲ ರೀ. ನಮ್ಮ ನಮ್ಮ ಏಜವರು ಅಥವಾ ನಮಗಿಂತ ದೊಡ್ಡವರು ಅಥವಾ ನಮಗಿಂತ ಚಿಕ್ಕವರು ಯಾರೂ ಅಲ್ಲ. ಮಕ್ಕಳು, ವಯೋವೃದ್ಧರು ಅವ್ರು ಬಿಟ್ಟರೆ, ವಯಸ್ಸಾದವ್ರು ಬಿಟ್ಟರೆ ಇನ್ಯಾರೂ ಅಲ್ಲ ಫ್ರೆಂಡು. ಜೀವನದ ಅನುಭವಗಳನ್ನ, ಆಗು ಹೋಗುಗಳನ್ನ ನಮಗೆ ತಿಳಿಸಿ ಬುದ್ಧಿ ಹೇಳ್ತಾರೆ. ಯಾರನ್ನೂ ನಂಬಕ್ಕೆ ಹೋಗಬೇಡಿ. ಗಂಡ ಹೆಂಡತಿ ಸಂಬಂಧದ ಬಗ್ಗೆ ಹೇಳೋಕ್ಕೆ ಹೋಗಬೇಡಿ. ಗಂಡನ ಬಗ್ಗೆ ಇನ್ನೊಬ್ಬರ ಬ ಹೊಗಳೋದಕ್ಕೆ ಹೋಗಬೇಡಿ ಇನ್ನೊಬ್ಬರ ಎದುರುಗಡೆ. ಆಮೇಲೆ ಗಂಡನ ಹತ್ರನೂ ಅಷ್ಟೇ, ನಿಮ್ಮ ಫ್ರೆಂಡ್ ಬಗ್ಗೆ ಮಾತಾಡೋಕ್ಕೆ ಹೋಗಬೇಡಿ. ಹಿಂಗಂದ್ಲು ಅವಳು ಹಂಗಂದ್ಲು ಅಂತ ಹೇಳೋಕ್ಕೆ ಹೋಗಬೇಡಿ. ಇಲ್ಲಿ ಮನಸ್ಸನ್ನು ಮಸ್ ಮನಸ್ಸನ್ನು ಯಾವ ರೀತಿ ಮನಸ್ಸಿರುತ್ತೆ ಅಂತ ಯಾರಿಗೂ ಹೇಳೋಕ್ಕಾಗೋದಿಲ್ಲ. ಒಬ್ಬರ ಸ್ನೇಹನ ಬಯಸ್ತಾ ಇದ್ದೀವಿ ಅಂತಂದಾಗ ಅತಿಯಾಗಿ ಹಚ್ಕೊಳ್ಳೋದು ಬೇಡ, ಅತಿಯಾಗಿ ನಿರೀಕ್ಷೆನ ಇಟ್ಕೋಬೇಡಿ. ಅವರಿಂದ ಒಳ್ಳೇದಾಗಬೇಕು ಅಂತಲೂ ಇಟ್ಕೋಬೇಡಿ. ಅತಿಯಾಗಿ ಅವರಿಂದ ಏನನ್ನು ಬಯಸೋಕ್ಕೆ ಹೋಗಬೇಡಿ. ಆಮೇಲೆ ನೀವೇನಾರು ಅವ್ರ ಸಹಾಯ ಮಾಡಬೇಕು ಅಂತಂದರೆ ಮಿತಿ ಮೀರಿ ಸಹಾಯ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸನ್ನು, ನಿಮ್ಮ ಮನೇನ, ನಿಮ್ಮ ಮನೆಯವರನ್ನು, ನಿಮ್ಮ ಮಕ್ಕಳನ್ನ ವಿರೋಧ ಮಾಡಿಕೊಂಡು ಅಥವಾ ಬೇಡ ಅನ್ ಅನ್ನೋದಕ್ಕೆಲ್ಲ ನೀವೇ ಮುಂದೆ ಹೋಗಿ ನಿಂತ್ಕೊಂಡು ಸಹಾಯ ಮಾಡುವಂಥ ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ಹೊಡೆತ ಬೀಳುತ್ತೆ. ಯಾಕೆಂದರೆ ಇದು ನನ್ನ ಜೀವನದ ಅನುಭವ ಆಗಿರೋದಕ್ಕೆ ಹೇಳ್ತಾ ಇದ್ದೀನಿ. ಇನ್ನೂ ಕೆಲವರು ಸ್ನೇಹಿತರಿರ್ತಾರೆ, ಅವರು ಇನ್ನೊಬ್ಬರು ಸ್ನೇಹ ಮಾಡಿಕೊಂಡು ಮನೆ ಹಾಳು ಮಾಡೋ ಕೆಲಸಗಳನ್ನು ಮಾಡ್ತಾರೆ, ದಾರಿ ತಪ್ಪಿಸೋವಂತಹ ಕೆಲಸವನ್ನು ಮಾಡ್ತಾರೆ, ಮಾನ ಮರ್ಯಾದೆ ತೆಗೆಯುವಂಥ ಕೆಲಸವನ್ನು ಮಾಡ್ತಾರೆ. ಹುಷಾರಾಗಿರಿ. ಇನ್ನೂ ಸ್ನೇಹ ಇನ್ನೂ ಕೆಲವು ಸ್ನೇಹಿತರು ನಮ್ಮ ಮುಂದೆ ಒಳ್ಳೆಯವರಾಗಿದ್ದು ಇನ್ನೊಬ್ಬರ ಮುಂದೆ ನಮ್ಮದೆಲ್ಲ ವಿಚಾರಗಳನ್ನು ತಗೊಂಡೋಗಿ ಎಲ್ಲನೂ ಹರಾಜಾಕುವಂತಹ ಬುದ್ಧಿಗಳನ್ನು ಇಟ್ಕೊಂಡಿರ್ತಾರೆ. ಅಂಥವ್ರ ಹತ್ರ ಎಷ್ಟು ಸಾಧ್ಯವೋ ಅಷ್ಟು ಹುಷಾರಾಗಿರಿ. ಒಂದು ಸ್ನೇಹ ಎಂಥದಾಗಿ ಎಂಥದ್ದಾರ ಆಗಿರಲಿ, ಒಂದು ಒಳ್ಳೆ ಸ್ನೇಹ ಸಿಕ್ತು ಅಂದರೆ ಖಂಡಿತ ಬಿಡೋಕ್ಕೆ ಹೋಗಬೇಡಿ. ಅದೆಷ್ಟೇ ಆಗಲಿ, ಏನೇ ಕಷ್ಟ ಆಗಲಿ, ಏನೇ ಸುಖ ಆಗಲಿ, ಅದರಿಂದ ನನ್ನ ಕೈಯಿಂದ ದುಡ್ಡು ಹೋಗ್ತಾ ಇದೆ ಅಂದರೂ ಪರವಾಗಿಲ್ಲ, ಒಂದು ಒಳ್ಳೆ ಸ್ನೇಹ ಸಿಗ್ತದೆ ಅಂತಂದರೆ ನಿಮ್ಮ ಮನಸ್ಸು ಗೊತ್ತಾಗುತ್ತೆ ಅದು ಒಳ್ಳೆ ಸ್ನೇಹ ಅಂತ. ಅಂಥದ್ದನ್ನು ಬಿಡೋದಕ್ಕೆ ಹೋಗಬೇಡಿ. ಅದೇ ಒಂದು ಕೆಟ್ಟ ಸ್ನೇಹ ಇದೆ, ಅದರಿಂದ ನೋವಾಗ್ತಾ ಇದೆ, ಅದರಿಂದ ನನ್ನ ಮರ್ಯಾದೆ ಹೋಗ್ತಿದೆ ಅಂತಂದರೆ ದೂರ ಹೋಗ್ಬಿಡಿ. ಎಷ್ಟೇ ನಷ್ಟ ಆದರೂ ಪರವಾಗಿಲ್ಲ, ದೂರ ಹೋಗ್ಬಿಡಿ. ಕಷ್ಟ ಕಾಲದಲ್ಲಿ ಕೈ ಹಿಡ್ದವ್ರನ್ನ ಯಾವತ್ತೂ ನೆನೆಸ್ಕೋಬೇಕಂತೆ. ಹಂಗೇನೆ ಕಷ್ಟ ಸುಖದಲ್ಲಿ ಹಿಡ್ದವ್ರನ್ನ ನೀವು ಯಾವತ್ತೂ ಕೈ ಹಿಡಿಯೋಕೆ ಹೋಗ್ಬಿಡಿ. ನನ್ನ ಸ್ನೇಹಿತನೇ ಇದ್ದಾಳೆ, ಜಸ್ಟು ಇವತ್ತಿನವರೆಗೂ ಅವಳು ನೀವು ಯಾವ ಜಾತಿ ಅಂತ ಕೇಳಿಲ್ಲ, ಇವತ್ತಿನವರೆಗೂ ನನ್ನ ಪರ್ಸ್ನಲ್ ಲೈಫ್ ಬಗ್ಗೆ ಕೇಳಿಲ್ಲ. ಎಷ್ಟು ಹದಿನಾಲ್ಕು ಹದಿನೈದು ವರ್ಷ ಆಗಿದೆ ಅವಳ ನನ್ನ ಸ್ನೇಹ ಆಗಿ. ಇವತ್ತು ನಾನು ವಾಮಿಟ್ ಮಾಡಿಕೊಂಡು ನಾನು ಮಲಗಿದರೆ ಬಂದು ಅದನ್ನೆಲ್ಲ ಕ್ಲೀನ್ ಮಾಡಿ, ಬಾಯಿ ಒರೆಸಿ, ನೀರು ಕುಡಿಸಿ ನನ್ನ ಸಾಕು ಅಂತ ಸಲಹುವಂಥವಳು. ಅಂಥ ಸ್ನೇಹಿತರನ್ನು ಅವಳಿಗೆ ಹಣ ದುಡ್ಡಲ್ಲಿ ಅವಳಿಗೆ ಸಹಾಯ ಮಾಡೋಕ್ಕಾಗಲ್ಲ.
ಹೇಳಿದ್ನಲ್ಲ, ದುಡ್ಡಲ್ಲಿ ಸಹಾಯ ಮಾಡೋದಕ್ಕಾಗೋದಿಲ್ಲ. ಅಂಥ ಸ್ನೇಹ ನನಗೆ ಇನ್ನೆಲ್ಲಿ ಸಿಗುತ್ತೆ ಹೇಳಿ? ನನಗೆ ಬೇಕಾಗಿಲ್ಲ. ದೇವರು ಭಗವಂತ ನನ್ನ ಗುರು ಒಂದು ಒಳ್ಳೆ ಸ್ನೇಹನ ನನಗೆ ಕೊಟ್ಬಿಟ್ಟ ಅಂತ ಹೇಳ್ತೀನಿ. ಹುಷಾರು ಸ್ನೇಹಿತರೆ, ಸ್ನೇಹ ಮಾಡ್ಕೊಳ್ಳೋಕ್ಕೂ ಮುಂಚೆ ಯೋಚನೆ ಮಾಡಿ. ನೋಡ್ತಾ ಇದ್ದೀರಲ್ಲ, ಯುಟಿಲಿಟಿ ಏರಿಯಾ ಎಲ್ಲ ಕ್ಲೀನ್ ಮಾಡಾಯಿತು, ಬಾತ್ರೂಮು ಟಾಯ್ಲೆಟ್ ಎಲ್ಲ ಕ್ಲೀನ್ ಮಾಡಿದೆ. ಮತ್ತು ಈಗ ಕಾಲೊರ್ಸೋ ಮ್ಯಾಟ್ಗಳು ಮಾತ್ರ ನೆನೆ ಹಾಕಿದ್ದೀನಿ, ಅದೊಂದು ವಾಶ್ ಮಾಡಬೇಕು. ಅದೊಂದು ವಾಶ್ ಮಾಡಿ ಒಣಗಾಕ್ಬಿಡ್ತು ಅಂದರೆ ನನ್ನ ಕೆಲಸ ಮುಗಿ ಮುಗಿಯುತ್ತೆ. ನೋಡ್ತಾ ಇದ್ದೀರಲ್ಲ, ಫುಲ್ಲು ಅಂದರೆ ಫುಲ್ಲು. ನನ್ನ ಮಕ್ಕಳು ಸೈಕಲ್ ನೋಡಿ ಅಲ್ಲಿದೆ, ಅದು ಎಲ್ಲ ಹಾಗೇ ಇಟ್ಟಿದ್ದೀನಿ. ಇನ್ನು ಅದು ಅದೊಂದು ಏನೋ ಪಂಚರ್ ಆಗಿದೆ ಅಂತ ಅದೊಂದು ರೆಡಿ ಮಾಡಿಸ್ಕೊಡ್ಬೇಕು ಅವನಿಗೆ, ಹಾಗೆ ಇಟ್ಟಿದ್ದೀನಿ. ಎಲ್ಲನೂ ಕ್ಲೀನ್ ಮಾಡ್ತು ಅಂತಂದರೆ ಏನೋ ಒಂಥರ ಖುಷಿ, ಸಮಾಧಾನ. ನೋಡೋಕ್ಕಾಗ್ತಿರಲ್ಲ, ಹೆಜ್ಜೆ ಇಡೋಕ್ಕೂ ಆಗ್ತಿರಲ್ಲ, ಆ ಥರ ಆಗಿತ್ತು. ಇನ್ನು ಟಾಯ್ಲೆಟು ನಮ್ಮ ಮನೆಯವ್ರಿಗಂತೂ ಸ್ನಾನದ ಮನೆ ಮತ್ತು ಟಾಯ್ಲೆಟ್ ಬಾತ್ರೂಮ್ ಎರಡೂ ಕ್ಲೀನ್ ಇಲ್ಲ ಅಂತಂದರೆ ಬೈಗಳಗಳು ತಪ್ಪಿದ್ದೇ ಇಲ್ಲ. ಲಾಸ್ಟಿಗೆ ಅವರೇ ಬ್ರಷ್ ತಗೊಂಡು ಕ್ಲೀನ್ ಮಾಡಿಬಿಟ್ಟು ಹೋಗ್ತಾರೆ. ಅಷ್ಟು ಕ ಅವರು ತುಂಬ ಸೂಕ್ಷ್ಮ. ಎಲ್ಲೇ ಯಾವುದೇ ಒಂದು ಮನೆಗೆ ಹೋದರೂ ಫಸ್ಟ್ ನೋಡೋದೇ ಅವರು ಬಾತ್ರೂಮು, ಆ ಥರ ಮನುಷ್ಯ ಅವರು. ಹಾಗಾಗಿ ಸಾಧ್ಯ ಆದಷ್ಟು ಟಾಯ್ಲೆಟ್ ಬಾತ್ರೂಮ್ ಎರಡನ್ನ ಸಾಧ್ಯವಾದಷ್ಟು ಕ್ಲೀನ್ ಕ್ಲೀನಾಗಿ ಇಟ್ಕೋಬೇಕು ಅಂತ ಬಯಸ್ತೀನಿ. ಹಾಗೆ ಹೇಳ್ತಾ ಇದ್ದೆ ಸ್ನೇಹಿತರ ಬಗ್ಗೆ. ಸ್ನೇಹ ಅನ್ನೋದು ಇವತ್ತೊಂದು ದಿವಸದಲ್ಲಿ ತುಂಬ ಕಷ್ಟ ಸಿಗೋದು. ಸಿಕ್ಕಿದ್ರೆ ಮಾತ್ರ ಖಂಡಿತ ಬಿಡೋದಕ್ಕೆ ಹೋಗಬೇಡಿ. ಯಾರನ್ನೂ ನಂಬೇಡಿ, ಯಾರ ಹತ್ರನೂ ನಿಮ್ಮ ವೀಕ್ನೆಸ್ ಹೇಳ್ಕೊಬೇಡಿ. ಕೆಲವ್ರಿಗೊಂದೊಂದು ಅಭ್ಯಾಸ ಇದೆ, ತಮ್ಮನ್ನೇ ತಾವು ಹೊಗಳ್ಕೊಳ್ಳೋದು. ಏನೋ ಒಂಥರ ನಾನು ನಮ್ಮ ಹತ್ರ ಅಷ್ಟಿದೆ, ನಮ್ಮ ಹತ್ರ ಇಷ್ಟಿದೆ, ನಾನು ಹಾಗೆ ಸಂಪಾದನೆ ಮಾಡ್ತೀನಿ, ಹೀಗೆ ಸಂಪಾದನೆ ಮಾಡ್ತೀನಿ ಅಂತ ಹೇಳೋದು. ಇನ್ನೂ ಕೆಲವರು ಏನಂದರೆ ಏನೂ ಇರೋದಿಲ್ಲ, ನಾನು ನನ್ನಷ್ಟು ಓದಿದ್ದೀನಿ ಅಂತ ಅನ್ನೋದು, ಗೊತ್ತಿಲ್ಲರ ಎಲ್ಲನೂ ಗೊತ್ತು ಅಂತ ಹೇಳೋದು, ಆಮೇಲೆ ನೋಡಿಲ್ಲ ಎಲ್ಲನೂ ನೋಡಿದ್ದೀನಿ ಅಂತ ಹೇಳುವಂಥ ಕೆಲವರು ಇರ್ತಾರೆ. ಅವ್ರ ಹತ್ರ ತುಂಬ ಕೇರ್ಫುಲ್ಲಾಗಿರಿ. ಕೆಲವರು ಅಂತ ಅಂಥ ಸ್ವಭಾವದವರು ಹೆಣ್ಮಕ್ಳು ತುಂಬ ಜನ ಇರ್ತಾರೆ. ಗಂಡು ಮಕ್ಳು ಇಲ್ವಾ ಅಂತಂದರೆ ಗಂಡು ಮಕ್ಕಳು ಇರ್ತಾರೆ. ಅಂಥವ್ರು ಲಾಸ್ಟಿಗೆ ಏನು ಮಾಡ್ತಾರೆ ಅಂದರೆ, ನೀವೇನೇ ತಪ್ಪು ಮಾಡಲಿಲ್ಲ ಅಂದ್ರೂ ಅವರು ಸಿಗಾಕೊಳ್ಳೋ ಅಂಥ ಸಂದರ್ಭ ಬಂದರೆ ನಿಮ್ಮ ತಲೆ ಮೇಲೆ ಹಾಕ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಅಂಥವರಿಂದ ಸಾಧ್ಯವಾದಷ್ಟು ದೂರ ಇರಿ. ಏನೇ ಸ್ನೇಹಿತರಾಗಿರಲಿ, ನಿಮ್ಮ ಗುಟ್ಟು, ನಿಮ್ಮ ಬುದ್ಧಿ, ನಿಮ್ಮ ನಿಮ್ಮ ನಿಮ್ಮತನ ನಿಮ್ಮಲ್ಲಿರಲಿ. ನಿಮಗೋಸ್ಕರ ಬದುಕಿ, ನಿಮಗೋಸ್ಕರ ಜೀವನ ಮಾಡಿ. ಮಕ್ಕಳು ಮುಂದೆ, ಗಂಡನ ಮುಂದೆ ಬೇರೆ ಯಾರೂ ಸ್ನೇಹಿತರುಗಳು ನಿಮಗೆ ಸಿಗೋದಿಲ್ಲ. ಕಷ್ಟ ಅಂತ ಬಂದಾಗ ಮಕ್ಕಳ ಹತ್ರ ಪುಟ್ಟ ಪುಟ್ಟ ಮಕ್ಕಳಾಗಿರೋ ಕಷ್ಟ ಸುಖ ಹಂಚ್ಕೊಡಿ, ಖಂಡಿತ ಅವರೇ ದಾರಿ ತೋರಿಸ್ತಾರೆ. ನಾನು ಆಗಲೇ ಹೇಳಿದ್ನಲ್ಲ, ಈಗ ನನ್ನ ಮಗ ಏನಾದರೂ ಒಂದು ಹೇಳಿದ್ರೆ ಒಂದೆರಡು ನಿಮಿಷ ಯೋಚನೆ ಮಾಡು, ಹಿಂಗಲ್ಲ ಹಿಂಗೆ ಮಾಡಿಬಿಡು, ಬೇಡ ಬಿಟ್ಬಿಡು, ಏನೋ ಒಂದು ರೀತಿ ಮುದ್ದು ಮುದ್ದಾಗಿ ಹೇಳ್ತಾನೆ. ಆ ಹೇಳ್ತಾ ಇರ್ಬೇಕಾದ್ರೆ ಅದೊಂದು ಕೇಳೋಕ್ಕೆ ನನಗೊಂದು ಖುಷಿ. ನೋಡಪ್ಪ ಅವಳಾಗ ಅಂದ್ಬಿಟ್ಲಲ್ಲ, ನೋಡು ನಾನು ನಾನು ಏನು ಮಾಡಿದೆ, ಅವಳು ಈ ಥರ ಮಾತಾಡ್ಬೋದಾ ಅಂತಂದರೆ ಒಂದು ಮಾತು ಹೇಳ್ತಾನೆ. ಅಯ್ಯೋ ಹೋಗಮ್ಮ, ಆಯಮ್ಮ ಏನೋ ಯೋಚನೆ ಮಾಡ್ತಿತ್ತೇನೋ ಅದಕ್ಕೆ ಅಂದಿದೆ ಹೋಗಮ್ಮ ಅಂತಂದರೆ, ಆ ಮುದ್ ಮುಗ್ಧ ಮಕ್ಕಳಲ್ಲಿ ಎಷ್ಟು ಆಲೋಚನೆ ಮಾಡೋ ಶಕ್ತಿ ಇದೆ, ನಮ್ಗೆ ಯಾಕಿಲ್ಲ ಅನಿಸುತ್ತೆ ಒಂದೊಂದ್ಸಲ. ಹೌದು ಸ್ನೇಹಿತರೆ, ಮಕ್ಕಳಲ್ಲಿ ಎಷ್ಟೋ ರೀಸನ್ಗೆ ಕರೆಕ್ಟಾಗಿ ಉತ್ತರ ಸಿಗುತ್ತೆ ಅಂತಲೇ ಹೇಳ್ತೀನಿ. ತರಕಾರಿ ಎಲ್ಲ ಜೋಡಿಸಿಟ್ಟಿದ್ದೀನಿ. ಇವತ್ತಿನ ಈ ಪುಟ್ಟ ಲಾಗನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಏನಾದರೂ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ. ಹಾಗೇ ನಾನು ಆಗಲೇ ಹೇಳಿದ್ನಲ್ಲ, ಯಾದವ್ ಅವರೇ, ಪ್ರಕಾಶ್ ಯಾದವ್ ಅವರೇ, ದಯವಿಟ್ಟು ನಿಮ್ಮ ಡಿ ಪಿಗೆ ಒಂದು ಫೋಟೋವನ್ನು ಹಾಕಿ. ಖಂಡಿತ ನಾನು ಇವತ್ತು ಹಾಕಿದ್ರೆ ನೀವು, ನಾನು ಇವತ್ತಿಂದನೇ ನಿಮ್ಮ ಕಮೆಂಟ್ ಎಲ್ಲ ಕಮೆಂಟ್ಗೂ ನಾನು ಉತ್ತರ ಕೊಡ್ತೀನಿ ಅಂತ ಹೇಳ್ತೀನಿ. ಡಿ ಪಿನಲ್ಲಿ ಬ್ಲ್ಯಾಂಕ್ ಡಿ ಪಿ ಇದ್ದರೆ ಯಾರೂ ಸಹ ಕಮೆಂಟ್ ಹಾಕೋದಕ್ಕೆ ಹೆದರುತ್ತಾರೆ ಅಂತ ಹೇಳ್ತಾ ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನಾಳೆ ವಿಡಿಯೋ ನಾಳೆ ನಾಳಿದ್ರಲ್ಲಿ ಫೇಸ್ಗೆ ಎಣ್ಣೆ ಎಣ್ಣೆ ತಯಾರು ಮಾಡ್ತೀನಿ ಅಂತ ಹೇಳಿದೆ, ಅದನ್ನು ಸಹ ತೋರಿಸ್ತೀನಿ. ಹಾಗೆ ಯಾವುದನ್ನು ಯಾವಾಗ ಹಾಕಬೇಕು ಅಂತಲೂ ಹೇಳ್ಕೊಡ್ತೀನಿ ಸ್ನೇಹಿತರೆ. Thank you.